27ನೇ ತಾರೀಕು ಅಂದರೆ ವಿಶ್ವ ರಂಗಭೂಮಿಯ ದಿನಾಚರಣೆಯಂದು ಸಂಜೆ 6:45ಕ್ಕೆ ರಂಗಬೆಳಕು ತಂಡ ಶಿವಕುಮಾರ ಮಾವಲಿ ಅವರ ಪ್ರೇಮಪತ್ರದ ಆಫೀಸು ಮತ್ತು ಇತರೆ ಕಥೆಗಳನ್ನು ಸೇರಿಸಿಕೊಂಡು ಶೇಕ್ಸ್ಪಿಯರ್ನ ಒಂದು ಕೃತಿಯನ್ನು ಕೂಡ ಆಧರಿಸಿದ ಒಲವಿನ ಜಂಕ್ಷನ್ ಅಂತಕ್ಕಂಥ ನಾಟಕವನ್ನು ಅವತ್ತು ಪ್ರದರ್ಶನ ಮಾಡ್ತಾ ಇದ್ದಾರೆ. ಅದರ ನಿರ್ದೇಶಕರು ಶ್ರೀ ಅಜಯ್ ನೀನಾಸಂ ಅವರು. ಮತ್ತು ಮೂರನೇ ದಿವಸ ಅಂದರೆ 28ನೇ ತಾರೀಕು ಮಾಧವನ್ ಅವರ ನಾಟಕವನ್ನು, ಫ್ರೆಂಚ್ ನಾಟಕವನ್ನು ಕನ್ನಡಕ್ಕೆ ತಂದಿರತಕ್ಕಂಥವರು ಅಭಿಲಾಷ ಎನ್ ಅನ್ನೋರು. ಮಹಿಳಾ ಭಾರತ ಅನ್ನುವ ಈ ನಾಟಕವನ್ನು ಡಾಕ್ಟರ್ ಸಾಸಿವೆಹಳ್ಳಿ ಸತೀಶ್ರವರು ನಿರ್ದೇಶನ ಮಾಡ್ತಾ ಇದ್ದಾರೆ. ಶಿವಮೊಗ್ಗದ ಹೊಂಗಿರಣ ತಂಡ ಈ ನಾಟಕವನ್ನು ಪ್ರದರ್ಶನ ಮಾಡ್ತಾ ಇದೆ. ಈ ಸಂದರ್ಭದಲ್ಲಿ ನಾನು ಈ ಚಟುವಟಿಕೆಗಳನ್ನು ನಮ್ಮ ಹೊಸ ತಂಡ ಏನು ಶುರು ಮಾಡಿದೆಯೋ, ವರ್ಷವಿಡೀ ಸುಮಾರು 10 ಹೊಸ ತಂಡಗಳಿಗೆ ಅವಕಾಶ ಕೊಟ್ಟು ಒಕ್ಕೂಟದ ಮೂಲಕ ಶಿವಮೊಗ್ಗದ ರಂಗಪ್ರೇಕ್ಷಕರಿಗೆ ಮತ್ತು ಜನತೆಗೆ 10 ಹೊಸ ನಾಟಕಗಳನ್ನು ಕೊಡ್ತಕ್ಕಂಥ ಒಂದು ತೀರ್ಮಾನದ ಜೊತೆ ಜೊತೆಗೆ ರಂಗಭೂಮಿಯಲ್ಲಿ ಆಗಬಹುದಾದ ಮತ್ತು ನಡೆಯಬಹುದಾದ ಎಲ್ಲ ರೀತಿಯ ಚಟುವಟಿಕೆಗಳನ್ನು ಈ ಒಕ್ಕೂಟ ನಡೆಸ್ಕೊಡೋದಕ್ಕೆ ಒಂದು ಯೋಜನೆಗಳನ್ನು ರೂಪಿಸ್ಕೊಳ್ತಾ ಇದೆ. ಈ ವಿಚಾರಗಳನ್ನು ತಾವು ಜನತೆಯ ಮುಂದೆ ತಮ್ಮ ಮಾಧ್ಯಮಗಳ ಮೂಲಕ ದಯಮಾಡಿ ಹೆಚ್ಚಿನ ರೀತಿಯಲ್ಲಿ ನಮಗೆ ಪ್ರೋತ್ಸಾಹ ಪ್ರಚಾರಪಡಿಸಿ ಪ್ರೋತ್ಸಾಹ ಕೊಡಬೇಕು ಅಂತ ಹೇಳಿ ನಾನು ವಿನಂತಿ ಮಾಡಿಕೊಳ್ತಾ ಇದ್ದೇನೆ ಅಧ್ಯಕ್ಷನಾಗಿ. ಈ ಮೂರು ನಾಟಕಗಳ ಪ್ರತಿ ನಾಟಕಕ್ಕೂ ನಾವು 50 ರೂಪಾಯಿಗಳ ಪ್ರವೇಶವನ್ನು ನಾವು ಇಟ್ಟಿದ್ದೇವೆ. ಒಂದು ಸೀಸನ್ ಟಿಕೆಟ್ ಅಂತ ಹೇಳಿ ಮೂರು ನಾಟಕಗಳ ಒಟ್ಟು ಪ್ರದರ್ಶನಕ್ಕೆ 100 ರೂಪಾಯಿಯನ್ನು ಸೀಸನ್ ಟಿಕೆಟ್ ಮಾಡಿದ್ದೇವೆ.
ಅಲ್ಲಿ ಶಿವಮೊಗ್ಗದ ಕಲಾವಿದರ ಒಕ್ಕೂಟದಿಂದ ಒಟ್ಟು 10 ತಂಡಗಳಿಗೆ ನಾಟಕವನ್ನು ಮಾಡಲಿಕ್ಕೆ ನಾವು ಒಂದು ಅವಕಾಶವನ್ನು ಮಾಡಿಕೊಡ್ಬೇಕು ಅಂತೇಳಿ ಉತ್ಸವಗಳ ಮೂಲಕ. shivamogga ರಂಗಹಬ್ಬ ಈಗೇನು ನಾವು ಶಿವಮೊಗ್ಗದಲ್ಲಿ ಈಗ ಆಯೋಜನೆ ಮಾಡ್ತಿದ್ದೀವಿ, ಇದು ಕಲಾವಿದರ ಒಕ್ಕೂಟ ಜೊತೆಗೆ ಸೇರಿ ಮತ್ತು ಕಲಾವಿದರ ಒಕ್ಕೂಟವೇ ಮಾಡಿರ್ತಕ್ಕಂಥ ಒಟ್ಟು 20ನೇ ನಾಟಕೋತ್ಸವ ಇದು. ನಾವು ಇದುವರೆಗೂ ನಾಟಕಗಳನ್ನು ಬೆಂಗಳೂರಲ್ಲಿ ಮಾಡಿದ್ವಿ shivamogga ಹಬ್ಬ ಅಂತೇಳಿ, ಸೊರಬದಲ್ಲೇ shivamogga ಹಬ್ಬ ಮಾಡಿದ್ವಿ, ಮತ್ತು shivamogga kuvempu ರಂಗಮಂದಿರದಲ್ಲೂ ಸಹ ಒಂದು 4-5 shivamogga ಹಬ್ಬ ನಾಟಕೋತ್ಸವಗಳನ್ನು ಮಾಡಿದ್ದೀವಿ. ಆಮೇಲೆ ಸರಿಸುಮಾರು ಈ 3 ನಾಟಕಗಳಿಂದ ಒಂದು 125 ಜನ ಕಲಾವಿದರು ತಂತ್ರಜ್ಞರು ಈ 3 ನಾಟಕಗಳು ಇನ್ವಾಲ್ವ್ ಆಗ್ತಾ ಇದ್ದಾರೆ ಒಟ್ಟು 3 ನಾಟಕಗಳಿಂದ.
ಜೊತೆಗೆ ಈ ನಾವು 10 ನಾಟಕಗಳನ್ನ ಏನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ ಈ ಒಂದು ವರ್ಷದಲ್ಲಿ, ಇದರ ಮೂಲಕ ಶಿವಮೊಗ್ಗದಲ್ಲಿ ಕನಿಷ್ಠ ಒಂದು 500ರಿಂದ 600 ಜನ ಕಲಾವಿದರು ಮತ್ತು ತಂತ್ರಜ್ಞರು ಆಕ್ಟಿವ್ ಆಗಬೇಕು ಅಂತ ಈ ಮೂಲಕ ಶಿವಮೊಗ್ಗದ ಏನು ರಂಗಭೂಮಿ ಇದೆ ಮತ್ತು ಈ ರಂಗ ಚಳವಳಿ ಏನಿದೆ ಇದಕ್ಕೆ ನಮ್ಮದು ಒಂದು ಬೇರೆ ಥರದ ಒಂದು ಪ್ರಯತ್ನ ಮಾಡೋಣ ಅನ್ನೋ ದಿಸೆಯಲ್ಲಿ ಒಟ್ಟು 10 ನಾಟಕಗಳ ಯೋಜನೆಯನ್ನು ನಾವು ಈ ಪ್ರಸಕ್ತ ಕ್ಯಾಲೆಂಡರ್ ವರ್ಷದಲ್ಲಿ ಹಮ್ಮಿಕೊಂಡಿದ್ದೀವಿ. ಆಮೇಲೆ ಇನ್ನೊಂದು ವಿಶೇಷ, ಈ ನಾಟಕೋತ್ಸವದಲ್ಲಿ ಏನು ಆಯಾ ತಂಡಗಳು ನಾಟಕ ಮಾಡ್ತಾರೆ, ಅವತ್ತಿನ ದಿನ ಟಿಕೆಟ್ 50 ರೂಪಾಯಿ ಏನಿದೆ ಅದು ಆ ತಂಡಗಳಿಗೆ ಹೋಗುತ್ತೆ ಹೊರತು ಕಲಾವಿದರ ಒಕ್ಕೂಟಕ್ಕೆ ಬರಲ್ಲ. ಕಲಾವಿದರ ಒಕ್ಕೂಟ ಆ ಹಣವನ್ನು ತೆಗೆದುಕೊಳ್ಳೋದಿಲ್ಲ. ಆ 50 ರೂಪಾಯಿ ಆ ನಾಟಕ ಮಾಡ್ತಕ್ಕಂಥ ಅವತ್ತಿನ ದಿನದ ತಂಡಕ್ಕೇ ಆ ಹಣ ಅವರಿಗೆ ಸಂದಾಯ ಆಗುತ್ತೆ. ಅದನ್ನು ಹೊರತುಪಡಿಸಿ ಉಳಿದಿರೋ ವೆಚ್ಚಗಳೇನಿದೆ ಅದನ್ನು ಕಲಾವಿದರ ಒಕ್ಕೂಟ ನಿರ್ವಹಣೆ ಮಾಡ್ತಾ ಇದೆ. ಹಾಗಾಗಿ ಇದನ್ನು ನಾವು ಸಹಕಾರ ತತ್ವದಲ್ಲಿ ಅಂತ ಹೇಳ್ತಾ ಇರೋದು. ಕಲಾವಿದರ ಒಕ್ಕೂಟ ತಂಡಗಳ ಜೊತೆಗೂಡಿ ಈ ನಾಟಕೋತ್ಸವನ ಮಾಡೋದು, ನಾವೇ ಮಾಡ್ತೀವಿ ಅಂತಲ್ಲ ಅಥವಾ ಕಲಾವಿದರ ತಂಡಗಳೇ ಮಾಡ್ತವೆ ಅಂತಲ್ಲ, ಇಬ್ಬರೂ ಸಹ ಜೊತೆಗೂಡಿ ಸಹಕಾರ ತತ್ವದಲ್ಲಿ ಈ ಒಂದು ನಾಟಕೋತ್ಸವವನ್ನು ಆಯೋಜನೆ ಮಾಡ್ತಾ ಇದ್ದೀವಿ.
ಎಷ್ಟು ಕಲಾವಿದರು ಶಿವಮೊಗ್ಗದಲ್ಲಿ ಇರೋದು?
ಶಿವಮೊಗ್ಗದಲ್ಲಿ ಒಂದು 30ರಿಂದ 35 ತಂಡಗಳಿದೆ.
ಎಲ್ಲ ಸಕ್ರಿಯವಾಗಿ.
ಸಕ್ರಿಯವಾಗಿ ಅಂತಂದರೆ ಕೆಲವು ತಂಡಗಳು ವರ್ಷಕ್ಕೆ 2-3 ನಾಟಕ ಮಾಡ್ತಾರೆ, ಕೆಲವರು ಒಂದು ಮಾಡ್ತಾರೆ, ಇನ್ನು ಕೆಲವು ತಂಡಗಳು 2 ವರ್ಷಕ್ಕೆ 3 ವರ್ಷಕ್ಕೆ ಒಂದು ಮಾಡ್ತಾರೆ. ಕಳೆದ ಒಂದು 5 ವರ್ಷಕ್ಕೆ ಒಂದು ನಾಟಕ ಮಾಡಿರೋ ತಂಡಗಳಿದೆ. ನಾವು ಇದುವರೆಗೂ ಕಳೆದ ಕಲಾವಿದರ ಒಕ್ಕೂಟ ಆರಂಭ ಆಗಿ ಸರಿಸುಮಾರು ಒಂದು 20 ವರ್ಷ ಆಗ್ತಾ ಇದೆ. 2015ರಲ್ಲಿ ಶುರುವಾಗಿತ್ತು. ಅಲ್ಲಿಂದ ಇಲ್ಲಿವರೆಗೂ ಶಿವಮೊಗ್ಗದಲ್ಲಿ ನಾಟಕ